ವಿಶೇಷ ಚೇತನ ಮಕ್ಕಳಿಗೆ ಅಪ್ಪು ಕ್ರೀಡೋತ್ಸವ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಯೂತ್ಸ್ ಆಫ್ ಮಲ್ಲೇಶ್ವರಂ ಮತ್ತು ಶ್ರೀ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಸಹಯೋಗದಲ್ಲಿ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸವಿಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಅಪ್ಪು ಕ್ರೀಡೋತ್ಸವ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ಪಾರಿತೋಷಕಗಳನ್ನು ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ ಬಿಕೆ ಶಿವರಾಮ್ ಶ್ರೀವಲ್ಲಭ ಕಾಂಗ್ರೆಸ್ ಪಕ್ಷದ ಮುಖಂಡ ಅನೂಪ್ ಅಯ್ಯಂಗಾರ್ ವಿತರಿಸಿದರು ಯೂತ್ಸ್ ಆಫ್ ಮಲ್ಲೇಶ್ವರ ಸಂಸ್ಥಾಪಕರಾದ ಬಿಟಿ ಚಂದ್ರಮೌಳಿ ಅಧ್ಯಕ್ಷರಾದ ಹೇಮಂತ್ ಗೌಡ ಸಮಾಜ ಸೇವಕರಾದ ಶ್ರೀವಲ್ಲಭರ್ ಅವರು ಉಪಸ್ಥಿತರಿದ್ದರು ಯೂತ್ಸ್ ಆಫ್ ಮಲ್ಲೇಶ್ವರ ಮತ್ತು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಸಹಯೋಗದಲ್ಲಿ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾ ಪುನೀತ್ ರಾಜ್ಕುಮಾರ್ ಸವಿ ಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಅಪ್ಪು ಕ್ರೀಡೋತ್ಸವ ಕ್ರೀಡಾಕೂಟ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮಾತನಾಡಿ ಪುನೀತ್ ರಾಜ್ಕುಮಾರ್ ಅವರು ಕ್ರೀಡಾಪ್ರೇಮಿಯಾಗಿದ್ದರು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು ಕ್ರೀಡಾ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು ಇದರಿಂದ ಮಾನಸಿಕ ದೈಹಿಕವಾಗಿ ಆರೋಗ್ಯವಂತರಾಗಿ ばかっと。 ವಿಕಲಚೇತನ ಮಕ್ಕಳು ಸಹ ಎಲ್ಲರಂತೆ ಜೀವನ ಸಾಗಿಸಲು ಪೋಷಕರ ಜೊತೆಯಲ್ಲಿ ಸಮಾಜವು ಜೊತೆಯಾಗಿ ನಿಲ್ಲಬೇಕು ಎಂದು ಹೇಳಿದರು ಸಮಾಜ ಸೇವಕರಾದ ಶ್ರೀ ವಲ್ಲಭ ಅವರು ಮಾತನಾಡಿ ಮಾನವೀಯತೆಯ ಪ್ರತಿರೂಪ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ರಾಜ್ಯ ಮತ್ತು ದೇಶದ ಜನರ ಹೃದಯ ಗೆದ್ದಿದ್ದಾರೆ ಅವರ ಸವಿ ನೆನಪಿನಲ್ಲಿ ಅಪ್ಪು ಕ್ರೀಡೋತ್ಸವ ಆಯೋಜಿಸಲಾಗಿದೆ ಪುನೀತ್ ರಾಜ್ಕುಮಾರ್ ಅವರು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಸಹಕಾರ ನೀಡುತ್ತಿದ್ದರು ಸಮಾಜದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಸಾಮಾನ್ಯ ಮಕ್ಕಳಿಗೆ ಸಿಗುವ ಸೌಲಭ್ಯ ಸವಲತ್ತು ಸಿಗಬೇಕು ಅವರು ಸಹ ಎಲ್ಲರಂತೆ ಜೀವನ ಸಾಗಿಸಬೇಕು ಎಂದು ಕ್ರೀಡಾಕೂಟ ಆಯೋಜಿಸಲಾಗಿದೆ ಮಾಧ್ಯಮ ಮಿತ್ರರಿಗೆ ನಮ್ಮ ಯೂತ್ಸ್ ಆಫ್ ಮಲ್ಲೇಶ್ವರ ಇಂದ ಆಹ್ವಾನ ಕೊಟ್ಟಿದ್ವಿ ಮಾಧ್ಯಮ ಮಿತ್ರ ಎಲ್ಲರೂ ಬಂದಿದ್ದೀರಿ ಈ ಒಂದು ಕ್ರೀಡೋತ್ಸವ ವಿಶೇಷ ಕ್ರೀಡೋತ್ಸವ ಎಲ್ಲ ವಿಶೇಷ ಚೇತನ ಮಕ್ಕಳಿಗಾಗಿ ಆರ್ಗನೈಸ್ ಮಾಡಿರುವಂತಹ ಕ್ರೀಡೋತ್ಸವ ಸೊ ಇದರಲ್ಲಿ ಈ ದಿನ ಒಂದು ಆರುನೂರು ಜನ ಮಕ್ಕಳು ಇಲ್ಲಿ ಭಾಗವಹಿಸಿದ್ದಾರೆ ಬೆಂಗಳೂರಿನ ಪ್ರತಿಷ್ಠಿತ ವಿಶೇಷ ಚೇತನ ಶಾಲೆಯ ಎಲ್ಲ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ ಅವರು ಇವತ್ತು ಇಲ್ಲಿ ಭಾಗವಹಿಸಿ ಭಾಳ ಆನಂದ ಪಡ್ತಾ ಇದ್ದಾರೆ ನಮಸ್ಕಾರ ಯೂತ್ಸ್ ಆಫ್ ಮಲ್ಲೇಶ್ವರ ಈ ಒಂದು ಸಂಘ ಸಂಸ್ಥೆಯಿಂದ ಇಂದಿನ ಕ್ರೀಡೋತ್ಸವ ಅಪ್ಪು ಕ್ರೀಡೋತ್ಸವ ಈ ಅಪ್ಪು ಕ್ರೀಡೋತ್ಸವ ಪುನೀತ್ ರಾಜ್ಕುಮಾರ್ ಅವರೊಂದು ನೆನಪಿನಲ್ಲಿ ನಡೆಯತಕ್ಕಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ರನ್ನಿಂಗ್ ರೇಸ್ ಇರ್ಬೋದು ಪುಟ್ಟು ಹಾಗೆ ಬಕೆಟಿಂಗ್ ದ ಬಾಲ್ ಹಲವಾರು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಮಕ್ಕಳಿಗೆ ವಿಶೇಷವಾಗಿ ಅವರಿಗೆ ಸಾಮರ್ಥ್ಯವನ್ನು ವೃದ್ಧಿಸಲಿಕ್ಕೆ ಮತ್ತು ಸಮಾಜದಲ್ಲಿ ಎಲ್ಲರೂ ಸಮಾನರು ಅನ್ನುವಂಥ ಒಂದು ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ಹಾಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಇಂದಿನ ವಿಶೇಷತೆ ಏನಂದರೆ ಸುಮಾರು ಆರುನೂರ ಜನ ಮಕ್ಕಳು ಪಾ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಪ್ರೈಡ್ ಡಿಸ್ಟ್ರಿಬ್ಯೂಷನ್ಗೆ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿಯಾದಂಥ ಅಶ್ವಿನಿ ರಾಜ್ಕುಮಾರ್ ಅವರು ಬರ್ತಿದ್ದಾರೆ ಎಲ್ಲರಿಗೂ ಒಂದು ಅವಕಾಶ ಹಾಗೆ ಮಕ್ಕಳು ಸಮಾನರು ಅವರಿಗೆ ಶಿಕ್ಷಣದಲ್ಲಿ ಕ್ರೀಡೆ ಪ್ರೋತ್ಸಾಹಿಸೋದಕ್ಕಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇರೋ ಅಪ್ಪು ಕ್ರೀಡೋತ್ಸವದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ ಆಮೇಲೆ ಹನ್ನೆರಡು ಹನ್ನೆರಡರಿಂದ ಹದಿನೈದು ಜನ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಆಗಿದೆ ಅಂದರೆ ಇದನ್ನು ನಾವು ಏನು ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ ಪ್ಯಾರಾ ಒಲಿಂಪಿಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅವರು ಯಾವ್ಯಾವ ಗೇಮ್ ಕಂಡಕ್ಟ್ ಮಾಡ್ತಾರೆ ಅದೇ ಗೇಮ್ನೇ ನಾವು ಅಡಾಪ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಹಂಡ್ರೆಡ್ ಮೀಟರ್ಸ್ ರನ್ನಿಂಗ್ ರೇಸ್ ಆಗಿರ್ಬೋದು ಫಿಫ್ಟಿ ಮೀಟರ್ಸ್ ಆಗಿರ್ಬೋದು ಏಜ್ ತಕ್ಕನಂಗೆ ಟ್ವೆಂಟಿ ಫೈವ್ ಮೀಟರ್ಸ್ ಆಗಿರ್ಬೋದು ತುಂಬ ಆರು ವರ್ಷದ ಹುಡುಗರಿಂದ ಹಿಡಿದು ಮೂವತ್ತೊಂದು ವರ್ಷದವರೆಗೂ ಇದ್ದಾರೆ ಆಮೇಲೆ ವಾಕಿಂಗ್ ರೇಸ್ ಅನ್ನೋದನ್ನ ಮಾ ಮಾಡ್ತಾಯಿದ್ದೀವಿ ಸ್ಲೋ ವಾಕಿಂಗ್ ರೇಸ್ ಸ್ಪೆಷಲ್ ಅಬಿಲಿಟಿ ಮಕ್ಕಳಿಗೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಒಂದು ಗಿಫ್ಟ್ ಇರುತ್ತೆ ಆಮೇಲೆ ಇಂಡಿವಿಜುವಲ್ ಪ್ರೈಸಸ್ ಇರುತ್ತೆ ಚಾಂಪಿಯನ್ ಟ್ರೋಫಿ ಅನ್ನೋದನ್ನೂ ಕೊಡ್ತಾಯಿದ್ದೀವಿ ಸೊ ಇದಿಷ್ಟು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಸ್ಪೋರ್ಟ್ಸ್ ವಿಲೇಜ್ ಅನ್ನೋ ಒಂದು ಕಂಪನಿಯಿಂದ ಸ್ಪೋರ್ಟ್ಸ್ನ ಆರ್ಗನೈಸ್ ಮಾಡಿ ಯೂತ್ಸ್ ಆಫ್ ಮಲ್ಲೇಶ್ವರದಿಂದ ನಡೆಸ್ಕೊಂಡು ಬಂದಿದ್ದೀವಿ ಮಲ್ಲೇಶ್ವರಕ್ಕೆ ಯೂತ್ಸ್ ಆಫ್ ಮಲ್ಲೇಶ್ವರ ಕೊಡ್ತಾರೋ ಕೊಡುಗೆ ಅನ್ಬೋದು ಯಾಕಂದರೆ ಎಲ್ಲರೂ ಎಲ್ಲ ಥರ ಕ್ರೀಡೆಗಳು ನೋಡಿದ್ದೀರಾ ಅಂದರೆ ಮಾಮೂಲಿ ನಾವು ಓಡ್ತೀವಿ ಪ್ಯಾರಾ ಒಲಿಂಪಿಕ್ಸ್ ಇದೆ ಬಟ್ ಈ ಥರ ವಿಶೇಷ ಚೇತನ ಮಕ್ಕಳಿಗೆ ಇದೇ ಪ್ರಥಮ ಬಾರಿಗೆ ಮಾಡ್ತಾ ಇರೋದು ಬೆಳಗ್ಗೆ ಬಹುಶಃ ನೀವು ಬೇಗ ಬಂದಿರೋ ಅರ್ಥ ಆಗಿರೋದು ತುಂಬ ಜನ ಪೇರೆಂಟ್ಸ್ ಬಂದು ನಮಗೆ ಥ್ಯಾಂಕ್ಸ್ ಹೇಳಿದ್ದೇನೆ ಏಕೆಂದರೆ ನನ್ನ ಮಕ್ಕಳು ಅಥವಾ ನಮ್ಮ ಮೊಮ್ಮಕ್ಕಳು ಕೂಡ ಈ ಥರ ಒಂದು ಅವಕಾಶ ಸಿಕ್ಕಿದೆ ಅಂತ ನಮ್ಮ ಕಣ್ಣಲ್ಲಿ ನೀರು ಬಂತು ಯಾಕಂದರೆ ಈ ಥರ ಒಂದು ಕ್ರೀಡಾಕೂಟ ಮಾಡುವಾಗ ನಾವೇನು ಅಂದ್ಕೊಂಡಿದ್ದೆ ಬಟ್ ಬಂದಿದ್ದ ರೆಸ್ಪಾನ್ಸ್ ನೋಡಿದಾಗ ಸಾರ್ಥಕ ಅನಿಸುತ್ತೆ ಬಹುಶಃ ಮುಂದಿನ ವರ್ಷಗಳಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೇವೆ ಕೆಲವು ಸೌಲಭ್ಯಗಳನ್ನ ಇಲ್ಲಿ ಇವತ್ತು ಕೊಡೋಕ್ಕಾಗಿಲ್ಲ ಅದ್ರಿಗೆ ಕ್ಷಮೆ ಕೇಳ್ತೀವಿ ಮಕ್ಕಳಲ್ಲಿ ಬಟ್ ಆದಷ್ಟು ಮಕ್ಕಳಿಗೆ ತೊಂದರೆ ಇರೋ ಥರ ಮಾಡ್ತಾ ನಮ್ದು ಒಂದೇ ಒಂದು ಆಸೆ ಸಂಪೂರ್ಣ ಮಲ್ಲೇಶ್ವರ ನಮ್ಮ ಜೊತೇಲಿದ್ರೆ ಚೆನ್ನಾಗಿರುತ್ತೆ ಯಾಕಂದರೆ ಈ ಥರ ಮಕ್ಕಳಿಗೆ ವಿಶೇಷ ಚೇತ್ರ ಅಂತ ಹೇಳೋದೇನಕ್ರೆ ನಮಗಿಲ್ದಾರೋ ಕ್ವಾಲಿಟಿ ಅವ್ರಿಗಿರುತ್ತೆ ಸೊ ಅವ್ರ ಜೊತೆ ನಾವು ಕೈ ಜೋಡಿಸಿದಾಗ ಅವ್ರಿಗೂ ಆಗುತ್ತೆ ಯೂತ್ಸ್ ಆಫ್ ಮಲ್ಲೇಶ್ವರಂಗೆ ಹ್ಯಾಟ್ಸ್ ಆಫ್ ಯಾಕಂದರೆ ಸಂಪೂರ್ಣ ಮಲ್ಲೇಶ್ವರದಿಂದ ಜನರ ಪರವಾಗಿ ಯೂತ್ಸ್ ಆಫ್ ಮಲ್ಲೇಶ್ವರಕ್ಕೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ ಕಾಡು ಮಲ್ಲೇಶ್ವರ ಗೆಳೆಯರೋ ಬಳಗೆ ಯಾವತ್ತೂ ಈ ಥರ ಆ್ಯಕ್ಟಿವಿಟಿಗಳಿಗೆ ಸಪೋರ್ಟ್ ಮಾಡೋಕ್ಕೆ ಯಾವತ್ತೂ ಕಾದಿರುತ್ತೆ